ಶ್ರೀ ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳ 60ನೇ ಪುಣ್ಯಾರಾಧನೆ, ಅದರಂತೆ ಖೇಡಗಿ ಶ್ರೀಮಠದ ಶ್ರೀಗಳ 61ನೆಯ ಹುಟ್ಟುಹಬ್ಬ, ನಮ್ಮ ಮರಾಠಿದಾಗ ಹತ್ರ ವಾಡ್ ದಿವಸ, ಅದರ ಕಾರ್ಯಕ್ರಮದ ಪೂರ್ವಾಲೋಚನೆ ಸಭೆಯಿಂದ ಶ್ರೀಮಠದ ಪೂಜ್ಯರ ಅಧ್ಯಕ್ಷತೆಯೊಳಗ, ಶ್ರೀ ಗುರುಗಳ ಉಪಸ್ಥಿತಿಯೊಳಗ ಕರ್ನಾಟಕ ಮತ್ತು ಮಹಾರಾಷ್ಟ್ರದಿಂದ ಬಂದಂಥ ಭಕ್ತರ ಆಗಮನಕ್ಕೆ ಪರಮ ಪೂಜ್ಯ ಮಠದಿಂದ ಮಹಾರಾಷ್ಟ್ರ ಗಡಿ ಭಾಗದಲ್ಲಿರುವಂಥ ಎಲ್ಲ ಭಕ್ತರ ವತಿಯಿಂದ ಅನಂತ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ಕಾರ್ಯಕ್ರಮ ಡಿಸೆಂಬರ್ 12ರಿಂದ ಸಂಚಾರಿ ಪುರಾಣ ಚಾಲು ಆಗ್ತದೆ. ನಾವೆಲ್ಲರೂ ಎಷ್ಟು ಜನ ಹಳ್ಳಿಯಿಂದ ತಾವೆಲ್ಲರೂ ಬಂದಿದ್ದೀರಿ, ಸಂಚಾರಿ ಪುರಾಣ ಇಟ್ಕೊಂಡವ್ರಿಗೆ ವಿನಂತಿ ಅದ. ಯಾಕಪ್ಪ ಅಂತಂದ್ರೆ ನಮ್ಮೂರಾಗ ನಮ್ಮ ಪುರಾಣ ಮಾಡಿ ಪ್ರಸಾದ ಮಾಡಿ ಕಳಿಸ್ತೇವೆ ಅಂತಂದ್ರೆ ಇಲ್ಲ. ಇಲ್ಲೇನು ಬಸವ ಪುರಾಣ ನಡೀತದ, ನಾವು ಸದ್ಯಕ್ಕೆ ಇಲ್ಲಿ ಅವರ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕಾಗಿದೆ. ಶ್ರೀಮಠದ ಅಪ್ಪಾಜಿಗೆ ನನ್ನ ವಿನಂತಿ ಅದ. ಯಾಕಪ್ಪ ಅಂತಂದ್ರೆ 5,000 ಸುಮಂಗಲಿಯರಿಗೆ ತಾವು ಉಡಿ ತುಂಬುವ ಕಾರ್ಯಕ್ರಮ ಇಟ್ಕೊಂಡಿರಿ. ಬಸವ ಪುರಾಣ ನಡೀತದ. ಇಲ್ಲಿ ಕಮಿಟಿ ಮಂದಿಗೆ ನಂದು ವಿನಂತಿ ಅದ. ಯಾಕಪ್ಪ ಅಂತಂದ್ರ ನಮ್ದು ಗಡಿ ಭಾಗದಿಂದ ದೇವಿಕೋಟ ಇರಲಿ, ಮೈಸಲ್ಗಿ ಇರಲಿ, ಕೂಡ್ಲಿರ್ಲಿ, ಅಂದೇವಾಡಿ ಇರಲಿ, ಶಾವಳಿ ಹಳ್ಳಿ, ಕರಜ್ಗಿ, ನಾವದಗಿ, ಪೂರ್ಣ ಜೇವೂರು ಭಾಗ ಮತ್ತು ತಡವಳ ಭಾಗದ ಭಕ್ತರು ಶ್ರೀಗಳ ಮ್ಯಾಗ ಅಪಾರ ಭಕ್ತಿ ಅದ. ಅವರ ಅಪಾರ ಶಿಷ್ಯ ವರ್ಗ ಅಲ್ಲಿ ಅದ ಮಹಾರಾಷ್ಟ್ರದಾಗ. ಅದರಂತೆ ಊರಿನೆಲ್ಲ ಹಿರಿಯರಿಗೆ ಇಲ್ಲಿದು ಖೇಡ್ಗಿದು ಹಿರಿಯರಿಗೆ ನನ್ನ ವಿನಂತಿ ಅದ. ಯಾಕಪ್ಪ ಅಂತಂದ್ರ 21 ದಿವಸ ಪುರಾಣ ನಡೀತದ, ಕಾರ್ಯಕ್ರಮ ನಡೀತದ. ಅದರ ಸಲಿಂದ ಇಲ್ಲಿದು ಮೊದಲನೇದು ಯಾರು ನನಗೆ ಅನ್ಸಲ್ಕತ್ತದ, ಸ್ಥಳದ ಅಭಾವ ಜಾಗಿಂದು ನನಗೆ ಅನ್ಸಲ್ಕತ್ತ. ತಮ್ಮ ಗುರುಗಳಿಗೆ ನಂದು ವಿನಂತಿ ಅದ, ಇಲ್ಲಿ ಎಲ್ಲ ಮಂದಿ ಕಮಿಟಿ ಮಂದಿ ವಿನಂತಿ ಅದ, ಪುರಾಣದ ಸ್ಥಳದು ತಾವೆಲ್ಲರೂ ಬೇರೆ ಕಡೆಗೆ ತಾವು ಸ್ಥಳ ಮಾಡಿಕೊಡಬೇಕಂತೇಳಿ ನನ್ನ ವೈಯಕ್ತಿಕ ಅನಿಸಿಕೆ ಅದು. ಅದರಂತೆ ನನಗನಿಸ್ತದ ನಮ್ಮ ಗಡಿ ಭಾಗದ ಮಹಾರಾಷ್ಟ್ರದ ಜನರು ಇಲ್ಲಿ ನಿಮ್ದು ಇಂಡಿ ತಾಲೂಕಿಂದು ಮತ್ತು ಇತರ ಸದ್ಭಕ್ತರ ಕಳಿಸು ಒಂದು ಕಮ್ಮಿತ್ ಕಮ್ಮಿ ಒಂದು 20-25 ಸಾವಿರ ಜನ ಇಲ್ಲಿ ಕೂಡ್ತಂತೇಳಿ ನನ್ನ ನಿರೀಕ್ಷೆ ಅದ. ಅದರಂತೆ ನಮ್ಮ ಮಹಾರಾಷ್ಟ್ರದು ಒಂದು 4-5 ಸಾವಿರ ನಾವು ಬರ್ತೇವೆ ಅಂತೇಳಿ ತಮ್ಗೆ ಇಲ್ಲೆಲ್ಲರಿಗೆ ನಾ ನಿಮ್ಗೆ ಹೇಳ್ತಾ ಬಯಸ್ತೇನೆ. ಯಾಕಪ್ಪ ಅಂತಂದ್ರೆ ಎಲ್ಲರೂ ಅವರೆಲ್ಲ ಭಕ್ತರೇ ಅದರ. ಪ್ರತ್ಯೇಕ ಊರಾಗ ಒಂದು ಮನೆಗೆ ಒಬ್ರು ಬಂದ್ರೆ ಒಂದು ಊರಿನಿಂದ ಒಂದು 200-300 ಮಂದಿರೇ ಅಲ್ಲಿ ಬರ್ತದ. ಅದರ ಸಲಿಂದ ಕಮಿಟಿಯವ್ರಿಗೆ ಅಪ್ಪಾಜಿಗೆ ವಿನಂತಿ ಅದ. ಯಾಕಪ್ಪ ಅಂತಂದ್ರೆ ನೀವೇನು ಕಮಿಟಿಯನ್ನು ಸ್ಥಾಪನೆ ಮಾಡ್ತೀರಿ, ನೀವು ಸ್ವಾಗತ ಸಮಿತಿ, ದಾಸೋಹ ಸಮಿತಿ, ಪೆಂಡಾಲ್ ಸಮಿತಿ, ವೇದಿಕೆ ಸಮಿತಿ, ಅದರಂತೆ ನಮ್ಮ ಗಡಿ ಭಾಗದ ಜನರಿಗೆ ಅದ್ರಾಗ ನೀವು ಕಲಸ್ಕೊಂಡ್ರೆ ಬಿ ಒಂದು ಒಳ್ಳೆಯದಾತಂತೇಳಿ ನಂದು ಅನಿಸಿಕೆ. ನಮ್ಮ ನಮ್ಮ ಊರಾಗ ನಾವು ಸಂಚಾರಿ ಪುರಾಣ ಹಚ್ಚಿ ನಾವು ಅಲ್ಲೇ ಕೂಡಲ್ರಿ ಅಪ್ಪಾಜಿ. ಇಲ್ಲಿ 21 ದಿವಸ ನಿಮ್ಮಲ್ಲಿ ಯಾರು ಪುರಾಣ ನಡೀತದ, ನಿಮ್ಮಲ್ಲಿ ಎದಕ್ಕೆ ಬಿ ಒಂದು ದಾಸೋಹದಿಂದ ಕಮ್ತರ್ ತಪ್ಪಿದ್ರಿ ಬಿ ಒಂದು ಸಾದಾ ಒಂದು ಹುಡುಗದು ಮತ್ತು ಅದೆಲ್ಲ ಒಯ್ದು ದಾಸೋಹ ಬಡಿಸೋದು, ಹುಡುಗದು, ಸ್ವಚ್ಛತಾ ಮಾಡೋದು ಇಲ್ಲಿಂದ ಬಿ ನಾವು ನಿಮ್ಗೆ ನಮ್ಮ ಗಡಿ ಭಾಗದ ವತಿಯಿಂದ ನಾನು ನಿಮ್ಗೆ ಇದು ಕೊಡ್ತೇನೆ. ನಾವು ಕಮ್ಮಿತ್ ಕಮ್ಮಿ ಒಂದು 20 ಊರನ್ ಜನರು ನಾವು ಇಲ್ಲಿ ನಾವು ಸೇವಾ ಮಾಡ್ಲಿಕ್ಕೆ ನಮ್ಗೆ ಸಂಧಿ ಕೊಡ್ಬೇಕಿದ್ರಿ ಅಪ್ಪಾಜಿ. ಯಾಕಪ್ಪ ಅಂತಂದ್ರೆ ನಮ್ಮ ನಮ್ಮ ಊರಾಗ ನಮ್ದು ವೈಯಕ್ತಿಕ ಒಂದು ಸಂಸ್ಥೆಗಳದಾವ. ನಮ್ಮ ಊರಾಗ ನಾ ವೈಯಕ್ತಿಕ ಹೇಳ್ತೀನಿ, ಹನುಮಾನ್ ತರುಣ ಮಂಡಳ ಅದು. ಅದರ ಕಮ್ಮಿತ್ ಕಮ್ಮಿ ಒಂದು 25 ಹುಡುಗರು. ಬಸವೇಶ್ವರ ಮಹಾಮಂಡಳ ಅದು, ಅದ್ರ ತೆಳಗ ಒಂದು 25 ಹುಡುಗರು ಅವ. ನಮ್ದು ಹೈಸ್ಕೂಲ್ ಅದ. ನಮ್ದು ಹೈಸ್ಕೂಲ್ದಾಗ ಕಮ್ಮಿತ್ ಕಮ್ಮಿ ಒಂದು ವಿದ್ಯಾರ್ಥಿಗಳು ಒಂದು 100 ಜನರು ಅವ. ಅದ್ರ ಸಲಿಂದ ನಿಮ್ದು ಏನೇ ಇರಲಿ ಸೇವಾ, ಆ ಸೇವಾಕ ನಾವು ಮಾಡ್ಲಿಕ್ಕೆ ತಯಾರಿದ್ದೆವು. ನೀವು ನಮ್ಗೆ ಸಂಧಿ ಕೊಡಬೇಕು, ನಿಮ್ಮ ಸೇವಾ ಮಾಡಿ ನಾವು ಕೃತಾರ್ಥ ಆಗ್ತೇಳಿ ನಾನು ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ತೀನಿ. ಇಷ್ಟು ಹೇಳಿ ನನ್ನ ಸೂಚನಾ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ.
ಹಲೋ, ಇಲ್ಲಿ ಪರ್ಯಂತರವಾಗಿ ನಮ್ಮ ಮೈಸಲಿಗೆ ಗ್ರಾಮದ ಭಕ್ತರು ನೋಡ್ರಿ ಸ್ವಂತ ಅಭಿಪ್ರಾಯ ಅಂತಕ್ಕಂಥದನ್ನು, ಯಾಕಂದ್ರೆ ಅವ್ರು ಹೇಳ್ತಕ್ಕಂಥ ಉದ್ದೇಶ ಏನು ಅಂತಕೊಂಡು ಕೇಳಿದ್ರೆ, ಮಹಾರಾಷ್ಟ್ರ ಭಾಗದೊಳಗೆ ಆ ಗಡಿ ಭಾಗದೊಳಗೆ ಕ್ಯಾಡಗಿ ಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಯಾವ ಗುಡ್ಡದ ಬಸವರಾಜೇಂದ್ರ ಸೇವೆಗಳ ಶಿಷ್ಯರೇ ಆಗಲಿ, ನಮ್ಮ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳ ಶಿಷ್ಯರೇ ಆಗಲಿ, ಅಪಾರವಾಗಿರ್ತಕ್ಕಂಥ ಜನಸಂಖ್ಯೆ ಇರುವುದರಿಂದ ಸುಮಾರು ಆ ಭಾಗದ ಜನ ಬಂದರು ಅಂತಕೊಂಡ್ರೆ ಈಗ ಬರೀ ಮೀಟಿಂಗ್ ಕರೆದಿವಿ ಅಂತಂದ್ರೆ ಇಟ್ಟು ಜಾಗ ತುಂಬೈತಿ. ಅದಕ್ಕೆ ಮುಂದೆ ಈಗ ಪ್ರವಚನ ಚಾಲುವಾಯಿತು ಅಂತಂದ್ರೆ ಈ ಜಾಗ ಸಾಲಂಗಿಲ್ಲ ಅನ್ನುವಂಥ ಮಾತ ನಮ್ಮ ಕಮಿಟಿಯವರಿಗಿಂದ ತಿಳಿಸ್ಲಿಕ್ಕತ್ತಾರೆ. ಅದು ಸ್ವಲ್ಪ ದಿವಸದೊಳಗೆ ಅದು ಚರ್ಚೆ ಮಾಡಿ.
ಮೊನ್ನಿನ ದಿವಸ ನಮ್ಮ ಗ್ರಾಮಕ್ಕೆ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮೀಜಿಯವರು ಬಂದಿದ್ರು. ಯಾಕಂದ್ರೆ ನಾವದಗಿ ಮತ್ತು ಖೇಡಗಿ ಮುತ್ತವ್ರದ್ದು ಒಂದು ಅನ್ಯನ್ಯ ಸಂಬಂಧದ. ಈ ನಿಟ್ಟಿನಲ್ಲಿ ನಾವದಗಿಗ ನನ್ನ ತವ್ರ ಮನೆ ಅಂದರ. ನಮ್ಮ ಮೈಸಲ್ಗಿ ಸಾವುಕಾರ ಹೇಳಿದ್ರು, ಈಗ ಅನೇಕ ಮಂದಿ ಅದ ನಮ್ಮ ಗಡಿ ಭಾಗದ ಮಂದಿ ನಿಮ್ಮ ಸೇವಾ ಮಾಡ್ಲಿಕ್ಕೆ ಸನ್ನದರ, ಆದ್ರೆ ನಮಗೆ ಎನ್ಕಿ ಕಮಿಟಿದಾಗ ತೋಬೇಕಂತೇಳಿ ಅವ್ರು ಅಂದರು. ಅದಕ್ಕೆ ನಮ್ಮದು ಬೆಂಬಲದ. ಮತ್ತು ದೂಸರಾ ಮಾತ, ಅಲ್ಲಿ ಏನು ನಮ್ಮ ಊರಾಗ ಏನು ಮಂದಿ ಅದ, ನಮ್ಮ ಊರಾಗ ಏನು ಸದ್ಭಕ್ತರರ ಹೆಚ್ಚಾನ ಹೆಚ್ಚು ಮಂದಿ ಬಂದು ಈ ಶ್ರೀಮಠದ ಸೇವೆಯನ್ನು ಮಾಡ್ಲಿಕ್ಕೆ ಸನ್ನದ್ಧರ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಅವರೇನು ಈ ಜಾಗದ ಅಭಾವ ಏನು ಹೇಳಿದ್ರು ಸಾವ್ಕಾರ, ಅದಕ್ಕಾಗ ಸಾಲ ಅಪ್ಪಾಜಿಯವ್ರು ಹೇಳಿದ್ರು ಅದ್ದೂರಾಗಿ ಮಾಡ್ಬೇಕಂತೇಳಿ. ತಾವೆಲ್ಲರೂ ನಾವು ಪ್ರತಿಯೊಂದು ಗ್ರಾಮದವರು ಅದ್ದೂರಾಗಿನೇ ಆ ಕಾರ್ಯಕ್ರಮ ಮಾಡ್ತೇವೆ. ಯಾಕಂದ್ರೆ ಕ್ಯಾಡಗಿ ಗ್ರಾಮದಲ್ಲಿ 21 ದಿವಸ ನಡೀತದ, ನಮ್ಮಲ್ಲಿ ಒಂದೊಂದು ದಿವಸ ನಡೆದ್ರು ಅಪ್ಪಾಜಿಯವ್ರು ಹೇಳಿದ್ರು ಒಂದ್ ದಿವಸ ನಡೆದ್ರು ಒಂದ್ ತಿಂಗಳು ನಡೆದಂತ ಹೇಳಿದ ಮನುಷ್ಯಗೆ ಸಮಾಧಾನ ಮಾಡ್ಕೋಬೇಕಂದ್ರು ಅದೇ ಸಮಾಧಾನದಾಗ ನಾವು ಇರ್ತೇವ್ರಿ. ಆದ್ರೆ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೇವು. ಕ್ಯಾಡಿಗೇನು ಬೇರೆ ಅಲ್ಲ, ನಮ್ಮ ಗಡಿ ಭಾಗದನೆಲ್ಲ ಊರುಗಳೇನು ಬೇರೆ ಅಲ್ಲ. ನಾವದಿಗೆ ಈಗ ತವ್ರ ಮನೆ ಅಂದ್ರ ನಾವದಿಗೆ ಸದ್ಭಕ್ತರು ಕೂಡ ಹೆಚ್ಚಾನ ಹೆಚ್ಚು ಮಂದಿ ಬಂದು ನಾವು ಸೇವೆಯನ್ನು ಮಾಡ್ಲಿಕ್ಕೆ ಸನ್ನದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನು ಮುಂದೆ ತಾವು ಯಾವುದೇ ಕೆಲಸ ಹೇಳಿದ್ರು ನಾವು ಬಂದು ನಮ್ಮ ಸದ್ಭಕ್ತರು ನಮ್ಮ ಗ್ರಾಮದವ್ರು ಎಲ್ಲರೂ ಬಂದು ನಿಮ್ಮ ಸೇವೆಯನ್ನು ಗುಡ್ಡದ ಮುತ್ತೊಂದು ಸೇವೆಯನ್ನು ಸಲ್ಲಕ್ಕೆ ನಾವು ತಯಾರಿದ್ದೇವೆ ಅಂತ ಎರಡು ಮಾತನ್ನು ಹೇಳಿ ಈ ನನ್ನ ಎರಡು ಮಾತುಗಳನ್ನು ಪೂಜ್ಯರ ಪವಿತ್ರ ಪಾದಕ್ಕೆ ಅರ್ಪಣೆ ಮಾಡಿ.
ಆರಾಧ್ಯ ದೈವ ಗುಡ್ಡದ ಬಸವರಾಜೇಂದ್ರನ ಅಡಿದ ಹಾವರೆಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಖೇಡಗಿ ಗ್ರಾಮದಲ್ಲಿ ನಡೆಯುವಂಥ ಕಾರ್ಯಕ್ರಮದ ಈ ಪೂರ್ವಾಲೋಚನೆ ಸಭೆಯ ಸಾನ್ನಿಧ್ಯವನ್ನು ವಹಿಸಿಕೊಂಡ ಎಲ್ಲ ಗುರುವರ್ಯರ ಪಾದಾರವಿಂದಗಳಲ್ಲಿ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವತ್ತೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಸಕಲ ಸದ್ಭಕ್ತರು, ತಾಯಂದಿರು, ಸಹೋದರರು ತಮ್ಮೆಲ್ಲರ ಪಾದಾರವಿಂದಗಳಲ್ಲಿ ಸಾತಲಗಾಂವ್ ಗ್ರಾಮದ ಶ್ರೀ ಸಂಗಣ್ಣ ದುಂಡಪ್ಪ ಹೊಸೂರಿವರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈಗಾಗಲೇ ಅಪ್ಪಾಜಿಯವರು ಮತ್ತು ಎಲ್ಲ ಸದ್ಭಕ್ತರು ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳಿದ್ದಾರೆ. ಮೊನ್ನೆನೇ ದಿವಸ ನಮ್ಮಲ್ಲಿ ಗಜಾನನ ಉತ್ಸವ ಕಾರ್ಯಕ್ರಮ ಇದ್ದುದರಿಂದ ಅವತ್ತಿನ ದಿವಸ ಖೇಡಗಿ ಅಪ್ಪಾಜಿಯವರು ಮತ್ತು ಶಿವಪುರದ ಅಪ್ಪಾಜಿಯವರು ನಮ್ಮ ಗ್ರಾಮಕ್ಕೆ ಆಗಮಿಸಿದರು. ನನ್ನ ವೈಯಕ್ತಿಕವಾಗಿ ಹೇಳಬೇಕಾಗಿತ್ತಂದ್ರೆ ನನ್ನ ಮನಸ್ಸಿನಾಗ ಒಂದು ನೋವಿತ್ತು. ಪ್ರತಿನಿತ್ಯನೂ ಖ್ಯಾಡಿಗೆ ಅಪ್ಪವರು ಏನು ತಮ್ಮ ಕಾರ್ಯಕ್ರಮಗಳಿಗೆ ಹೋಗ್ತಿದ್ರು, ದೂರಿಂದೇನೆ ನಮಸ್ಕಾರ ಮಾಡ್ತಿದ್ದೆವು. ಎಂದ ಅಪ್ಪಾಜಿ ಅವರ ಪಾದ ನಮಗೆ ಸಿಗ್ತಾವಪ್ಪ ಅಂತ ಹೇಳಿ ಕಿಸಿಂದ್ರೆ ಆ ನೋವು ಮನಸ್ಸಿನಲ್ಲಿತ್ತು. ನಮ್ಮಲ್ಲಿ ಸಾತಲಗಾಂವ್ ಗ್ರಾಮದಲ್ಲಿ ಪರಮ ಪೂಜ್ಯ ಮದ್ದಾನಿ ಮಹಾರಾಜರ ಒಂದು ನೇತೃತ್ವ ನಡೆಯುವಂಥ ಸಾಮೂಹಿಕ ಕಾರ್ಯಕ್ರಮಕ್ಕೆ ಒಮ್ಮೆ ಖ್ಯಾಡಿಗೆ ಶ್ರೀಗಳಿಗೆ ಆಮಂತ್ರಣ ಕೊಟ್ಟಿದ್ದೀವಿ. ಖ್ಯಾಡಿಗೆ ಶ್ರೀಗಳು ಇಲ್ಲೇ ಭಕ್ತರನ್ನ ಕರ್ಕೊಂಡು ತಮ್ಮ ಸಮಾಲೋಚನೆ ಮಾಡ್ತಾ ಇದ್ರು. ನಮ್ಮ ಊರಿಂದ ನಾವು ಇಬ್ಬರು ಭಕ್ತಾದಿಗಳು ಆ ಆಮಂತ್ರಣ ಕೊಡ್ಲಾಕ ಅಪ್ಪಾಜಿ ಅವ್ರ ಹತ್ರ ಬಂದೀವಿ. ಆ ಆಮಂತ್ರಣ ನೋಡಿ, ಆ ತಾರೀಖು ನೋಡಿ ಅಪ್ಪಾಜಿಯವರು 30 ಒಂದು ಸ್ವಲ್ಪ ಇದು ನನಗೆ ಯಪ್ಪ ಏನೋ ಅಪ್ಪಾಜಿಯವರು ಬರಂಗೆ ಕಾಣಿಸಲ್ಲ ಅಂತ ಅನಿಸ್ತು ನನಗೆ ಸ್ವಂತ. ಅವ್ರು ಹಿಂದ್ಗಡೆ ಹೇಳಿದ್ರು, ಇಲ್ಲಪ್ಪ ಈಗಾಗಲೇ 2-3 ತಿಂಗಳ ಹಿಂದೆನೇ ನನಗೊಂದು ಕಾರ್ಯಕ್ರಮ ಇದು ಆಗ್ಯದ, ನಾ ಅವತ್ತಿನ ಕಾರ್ಯಕ್ರಮಕ್ಕೆ ಹೋಗೋದ ಅಲ್ಲಂದ್ರೆ ನಿಮ್ಮ ಊರಿಗೆ ಬಂದು ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿದ್ರು. ಅದು ಅನಿವಾರ್ಯ ಕಾರಣಗಳಿಂದ ಅಪ್ಪಾಜಿಯವ್ರು ನಮ್ಮ ಊರಿಗೆ ಬರೋದಾಗಿತ್ತಿಲ್ಲ. ನಾ ಅಂದ ಏನಪ್ಪ ನಾವು ಆಮಂತ್ರಣ ಕೊಟ್ಟಿದ್ದೆವು, ಅಪ್ಪಾಜಿಯವ್ರು ಬರಲ್ಲ, ಇರಲಿ. ನಮಗೆ ಏನು ಅನ್ನಿಸ್ತು ಮೊನ್ನೆ, ಅದು ಮಗು ಒಳ್ಳಕತ್ತಂದ್ರೆ ತಾಯಿಗೆ ಗೊತ್ತಾಗ್ತದ ಹೊರತಾಗಿ ಮತ್ತೊಬ್ಬರಿಗೆ ಯಾರಿಗೂ ಗೊತ್ತಾಗಲ್ಲ. ಅದು ಏನು ಆ ಶ್ರೀಗಳಿಗೆ ನಮ್ಮ ನೋವು ಗೊತ್ತಾಗಿ ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ತಾವಾಗೇ ನಮ್ಮ ಊರಿಗೆ ಬರ್ತೀನಿ ಅಂತಂದ್ರೆ ಸಾತಲಗಾಂವದಂಥ ಭಕ್ತರು ಸಂತೋಷ ಆಗಿದ್ದು ಅವತ್ತಿನ ದಿವಸ ಭಾರಿ ಸಂತೋಷದಿಂದ ಅವರನ್ನು ಬರಮಾಡಿಕೊಂಡು ಅವ್ರು ಏನು ಹೇಳ್ತಾರೆ ಎಲ್ಲ ನಾವು ಕೇಳಿಕೊಂಡು ಅವತ್ತು ಆಮಂತ್ರಣವನ್ನು ಕೊಟ್ಟು ಬಂದಿದ್ದಾರೆ. ನಾವು ಈ ಒಂದೆಲ್ಲ ಈಗಾಗಲೇ ಎಲ್ಲ ಮೈಸೂರಿ ಗ್ರಾಮದವರು ಎಲ್ಲ ಗ್ರಾಮದವರು ಆ ಸಮಿತಿ ಮಾಡೋದೆಲ್ಲ ಹೇಳಿದ್ರು. ಅದೇನು ಖೇಡಗಿ ಗ್ರಾಮದ ಹಿರಿಯರಿಗೇನು ನನಗನ್ನಿಸ್ತದ, ಅವರು ಎಲ್ಲ ಮೊದಲು ಕಾರ್ಯಕ್ರಮ ಮಾಡಿದವ್ರು ಅದಾರ. ಒಂದು ಕನಿಷ್ಠ ಒಂದು 10-15 ಸಮಿತಿಗಳು ಬರ್ತಾವ. ಆ ಸಮಿತಿಗಳನ್ನೆಲ್ಲನ ಮಾಡಿ ಏನೇನು ಕಾರ್ಯಕ್ರಮ ಮಾಡ್ಬೇಕು ಅನ್ನೋದು ಈಗಾಗಲೇ ಎಲ್ಲ ತಾವು ಮಾತಾಡಿರಿ. ಇನ್ನು ನಂದೊಂದು 3 ದಿವಸದ ಕಾರ್ಯಕ್ರಮದಲ್ಲಿ ಅವತ್ತಿನ ದಿವಸ ಅಪ್ಪೋರ ಆ ವೇದಿಕೆ ಮ್ಯಾಗ ನೀವು ಇದ್ದ ಕರೆ ಒಬ್ಬರು ಡಾಕ್ಟರ್ ಬಂದಿದ್ರು, ಆ ಡಾಕ್ಟರ್ ಬಂದಿದ್ರಲ್ರಿ, ಅವ್ರದ್ದೊಂದು ಅನಿಸಿಕೆ ಏನು, ಇಂಥ ದೊಡ್ಡ ಕಾರ್ಯಕ್ರಮದಲ್ಲಿ ನಮ್ಮದು ಒಂದು ಸೇವೆ ಇರಲಿ ಅಂತೇಳಿ ಒಂದು ಉಚಿತ ಆರೋಗ್ಯ ಶಿಬಿರ ಮತ್ತು ಉಚಿತ ಕಣ್ಣಿನ ಶಿಬಿರ, ಅದು ಅನುಕೂಲ ಆರೋಗ್ಯ ಇಲ್ಲಾರ್ದವರಿಗೆ ಆ ಭಕ್ತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅವರು ಆ ರಕ್ತದಾನ ಶಿಬಿರವನ್ನು ಒಂದು ದಿವಸ ಆಯೋಜನೆ ಮಾಡಿದ್ರೆ ಅಂದ್ರೆ ಅದು ನಮಗೆ ಅನುಕೂಲ ಆಗ್ತದ. ಇನ್ನೊಂದು ಏನು ಬಸವ ಪುರಾಣ, ಸಂಚಾರಿ ಬಸವ ಪುರಾಣ ಏನು ನೀವು ಹೇಳಿರಿ, ನಮ್ಮ ಊರಿಗೆ ಎಂದ ನೀವು ಹೇಳ್ತೀರಿ ಅದು ನಮಗೆ ಅಡ್ವಾನ್ಸ್ ತಿಳಿಸ್ರಿ. ಈಗಾಗಲೇ ನಮ್ಮ ಊರಿನ ಎಲ್ಲ ಭಕ್ತಾದಿಗಳ ಮುಂದೆ ನಾವು ಹೇಳಿದೀವಿ, ಹಿಂಗೆ ಈ ಉದ್ದೇಶ ಹಿಂಗೆ ಇಟ್ಕೊಂಡ್ರ ಅಂತೇಳಿ ಆಯ್ತು ಅಂತೇಳಿ. ನಾವು ಈ ಒಂದು ಪ್ರತಿಯೊಂದು ಕಾರ್ಯಕ್ರಮ ನಡಿಬೇಕಾಗಿತ್ತಂದ್ರೆ ತನು ಮನ ಧನ ಮೂರು ಅವಶ್ಯ ಅದ. ನನಗಿಷ್ಟು ಇಲ್ಲೆಲ್ಲ ನೋಡ್ಲಿಕ್ಕಾಗಿ ಧನದ್ದೇನು ಅವಶ್ಯ ಏನಿಲ್ಲ ಅಂತ ಅನ್ಸಲ್ಕತ್ತದ ನನಗೆ. ಯಾಕಂತ ಕೇಳಿದ್ರೆ ಈಗಾಗಲೇ ಧನ ಸಹಾಯ ಮಾಡುವಂಥ ಭಕ್ತಾದಿಗಳು ಭಾಳ ಮಂದ್ಯಾರ, ಆದ್ರೆ ತನು ಮನ ಇವೆರಡೂ ಕೊರತೆ ಅದಾವ. ಯಾಕೆ ಕೊರತೆ ಅದಾವ ಅಂತ ಕೇಳಿದ್ರೆ ಈಗಿನ ಕಾಲಮಾನದಾಗ ಈ ಮೊಬೈಲ್ ಯುಗ, ಕಂಪ್ಯೂಟರ್ ಯುಗ, TV ಯುಗ ಎಲ್ಲ ಬಂದು ಈ ಧರ್ಮದ ಮೇಲೆ ಸ್ವಲ್ಪ ಎಲ್ಲ ಯುವಕರ ಅವಲಂಬನೆ ಕಡಿಮೆ ಆಗ್ಯದ. ಅದರದಿಂದ ತನು ಮನ ಎರಡು ಕಡಿಮೆ ಆಗಿಬಿಟ್ಟಾವ. ಈಗೇನು ನೀವು ಹಿರಿಯರು ಇರೋರ್ತನ ಇಷ್ಟು ನಡೀತದ, ಮುಂದೂ ಈಗೇನಿಂಥ ಕಾರ್ಯಕ್ರಮಗಳು ಅಪ್ಪೋರು ಮಾಡ್ಕೋತ ಹೊಂಟ್ರ ಪ್ರತಿಯೊಂದು ಊರೊಳಗೂ ಮಾಡ್ಕೋತ ಹೋದ್ರ ಧರ್ಮ ಜಾಗೃತಿ ಆದೀತು. ಯುವಕರೆಲ್ಲ ಏನು ಈ ದುಶ್ಚಟಗಳಿಗೆ ಬಲಿ ಆಗ್ಲಕತ್ತಾರ, ಆ ನೀವು ಹೇಳುವಂಥ ಏನು ಒಂದು ಆಶೀರ್ವಾದ ನುಡಿಗಳನ್ನು ಕೇಳಿ ಅವರು ಪುನೀತರಾಗಬೇಕು. ತನು ಮನದ ಸೇವೆ ಇವು ಭಾಳ ಎರಡು ಅವಶ್ಯ ಅದಾವ. ನಾ ದಯವಿಟ್ಟು ಖೇಡಗಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿದಂಥ ಎಲ್ಲ ಸದ್ಭಕ್ತರಲ್ಲಿ ವಿನಂತಿ ಮಾಡಿ ಕೇಳ್ಕೊತಾ ಇದ್ದೀನಿ, ಒಂದೊಂದು ದಿವಸ ಒಂದೊಂದು ಸೇವೆ ನಾವು ಎಲ್ಲರೂ ಬಂದು ಮಾಡಿದೇವೆ ಅಂದ್ರೆ ನಾವು ಅಪ್ಪೋರಲ್ಲಿ ವಿನಂತಿ ಮಾಡ್ಕೊಂಡು ಕೇಳ್ಕೊತೀವಿ. ನಾವು ಸಾದ್ಲಗಾಂವ್ ಗ್ರಾಮದವರಿಗೆ ನೀವು ಏನು ನಮಗೆ ಸೇವೆ ಒಪ್ಪಿಸ್ತೀರಿ, ಆ ಸೇವೆಯೇ ನಮ್ಮ ನಾವು ಆ ಯಾವ ಸೇವೆ ಒಪ್ಪಿಸಿದ್ರು ನಾವು ಆ ಸೇವೆ ಮಾಡ್ಲಿಕ್ಕೆ ತಯಾರಾದೀವಿ. ಈಗ ಹಿರಿಯರು ಹೇಳಿದ್ರು, ಅವ್ರು ಹೇಳೋದು ಕೂಡಲೇ ಒಂದು ಸ್ವಲ್ಪ ನನ್ನ ಸ್ವಂತ ಅನುಭವದ ಒಂದು ಇದು ಹೇಳ್ತೀನಿ ನಾನು ನಿಮಗೆ. ಪ್ರತಿ ವರ್ಷನೂ ನಾವು ತುಳಜಾಪುರಕ್ಕೆ ನಡ್ಕೋತ ಹೋಗೋದೊಂದು ವಾಡಿಕೆ ಪಾದಯಾತ್ರೆ ಮುಖಾಂತರ. ಕನಿಷ್ಠ ಒಂದು ನೂರಾರು ಮಂದಿ ನಮ್ಮ ಊರದಿಂದ ಆ ಸಹೋದರಿಯರು ನಾವು ಎಲ್ಲರೂ ಕೂಡ್ಕೊಂಡು ಅಂಬಾ ಭವಾನಿ ಒಂದು ದರ್ಶನಕ್ಕೆ ಪಾದಯಾತ್ರೆ ಮುಖಾಂತರ ಹೋಗ್ತೀವಿ. ಒಂದು ವರ್ಷ ಏನಾಯ್ತು, ಹೋಗೋ ಮುಂದೆ ನಾವು ಒಂದು 3-4 ದಿವಸದ್ದು ಬುತ್ತಿ ಒಯ್ತೀವಿ. ಆ ನಡು ಸಾಕಾಗಟ್ಟು ಪ್ರಸಾದ ವ್ಯವಸ್ಥೆ ಇರ್ತದ. ಆ ವರ್ಷ ಏನಾಗ್ಬಿಡ್ತು, ಹುಣಿವಿ ಹೆಚ್ಚಕಮ್ಮ ಆಗಿ ಒಂದು ದಿವಸ ನಮಗೆ ಫರಾಕ್ ಬಿತ್ತು. ನಾವು ಅಲ್ಲಿಗೆ ಹೋಗ್ಬೇಕಾಗಿತ್ತು, ಹೋಗರ್ದಾಗೆ ಹುಣಿವಿ ಒಂದು ದಿವಸ ಮುಗಿದಿತ್ತು ನಾವು ಹೋಗಟ್ಟಿಗೆನೆ. ಮರು ದಿವಸ ನಮಗೆ ಅಲ್ಲಿ ಹೋದ ಕೂಡಲೇ ಬುತ್ತಿದು ಸ್ವಲ್ಪ ಅಭಾವ ಆಯಿತು ನಮಗೆ ಪ್ರಸಾದದ ವ್ಯವಸ್ಥೆ ಸಲುವಾಗಿ. ಏನು ಮಾಡ್ಬೇಕಪ್ಪ, ಎಲ್ಲರೂ ನಾವು ನೂರಾರು ಮಂದಿ ಇದ್ದೆವು, ಅಲ್ಲಿ ಏನು ಮಾಡೋಣ ಹ್ಯಾಂಗೆ ಮಾಡೋಣ ತಂದು ಕೂಡಲೇ ನಮ್ಮಲ್ಲಿ ಪಾದಯಾತ್ರೆ ಮುಖಾಂತರ ಹೋದಿದ್ದೆ ಒಂದು ಹುಡುಗ ಬಡಿಗೆರ ಶಂಕರಪ್ಪ ಅಂತೇಳಿ, ಅವ ಜರ ಎಲ್ಲ ರಸ್ತೆಗಳು ತಿರುಗಾಡ್ಕೋತ ಹೋಗೋರ್ದಾಗೆ ಅಲ್ಲಿ ತಾಲೂಕ್ ಪಂಚಾಯತಿ ಪಕ್ಕದಲ್ಲಿ ಒಂದು ರೂಮ್ನಾಗ ಇಬ್ಬರು ದಂಪತಿಗಳು, ಎರಡು ಮಕ್ಕಳು, ಗಂಡಸು ಮಕ್ಕಳು, ಅವರು ಪ್ರಸಾದದ ಸೇವೆ ಮಾಡ್ಲಕತ್ತಿದ್ರು. ಅಲ್ಲಿ ಏನಪ್ಪ ಅಂತ ಕೇಳಿದ್ರೆ ಜಿಲೇಬಿ ಮತ್ತು ಮಸಾಲೆ ರೈಸ ಮಾಡಿ ಅವ್ರು ಊಟ ಮಾಡಿಸ್ಲಿಕತ್ತಿದ್ರು. ಅವ ಓಡ್ಕೋತ ಬಂದ, ಕಕ್ಕ ಇಲ್ಲಿ ಪ್ರಸಾದದ ವ್ಯವಸ್ಥೆ ಅದ ಬರ್ರಿ ಅಂತೇಳಿ. ನಾವು ಅಲ್ಲಿ ಎಲ್ಲರೂ ಕೂಡಿಕೊಂಡು ಹೋಗಿ ಮೊದಲು ಹೋಗಿ ಅವ್ರಿಗೆ ಹಿರಿಯರಿಗೆ ಭೇಟಿ ಆದೆವು. ನಾವೊಂದು 100 ಮಂದಿ ಇದ್ದಿದ್ದೇವ್ರಿ. ನಮಗೊಂಜರ ಪ್ರಸಾದದ ಸೇವೆ, ಏ ಬರ್ರಿ ಬರ್ರಿ ಯಾಕಿಲ್ಲ ಎಷ್ಟು ಮಂದಿ ಇದ್ದೀರಿ ಬರ್ರಿ ಅಂತ ಹೇಳಿದ್ರು ಅವರು. ಹೋಗಿ ನಾವು ಅಲ್ಲಿ ಪ್ರಸಾದ ಮಾಡಿದೀವಿ. ಅದು ಪ್ರಸಾದ ಯಾವ ರೀತಿ ಇತ್ತಪ್ಪ ಅಂತ ಕೇಳಿದ್ರೆ ಜಿಲೇಬಿ ಮಾಡ್ಲಿಕ್ಕೆ ಆಳಿದ್ದು, ರೈಸ್ ಮಾಡ್ಲಿಕ್ಕೆ ಆಳಿದ್ದು, ಸಾಂಬಾರ್ ಮಾಡ್ಲಿಕ್ಕೆ ಆಳಿದ್ದು, ಗಂಗಳ ತಂದು ನಮಗೆ ಕೊಡ್ಲಕ್ಕ ಆಳಿದ್ದು, ಎಲ್ಲರೂ ಆಳಿನ ಮುಖಾಂತರನೇ ಮಾಡಿಸ್ತಿದ್ರು. ಆದ್ರೆ ನಾವು ಊಟ ಮಾಡದ ಬಳಕ ಗಂಗಳ ತೆಗಿಬೇಕಾಗಿತ್ತಂದ್ರೆ ಅವರಿಬ್ಬರು ದಂಪತಿಗಳು ಮತ್ತು ಎರಡು ಹುಡುಗರು ತೆಗಿತಿದ್ದು. ನಾವು ನನಗನಿಸ್ತು ಯಪ್ಪ ಇಲ್ಲಿ ಅಪ್ಪ ದೇವರೇ ಇಲ್ಲಿ ಗಂಗಳದಾಗೆ ಅದಾನ, ಅಂಥ ಸೇವೆಯನ್ನು ಮಾಡ್ಲಿಕ್ಕೂ ನಮಗೆ ನೀವು ಅವಕಾಶ ಮಾಡಿ ಕೊಟ್ರಿ ಅಂದ್ರೆ ಆ ಸೇವೆನೂ ನಾವು ಈ ಖೇಡಗಿ ಗ್ರಾಮದಲ್ಲಿ ಬಂದು ಅಪ್ಪಾಜಿಯವರ ಒಂದು ಕೃಪೆಗೆ ಪಾತ್ರರಾಗ್ತೀವಿ ಅಂತೇಳಿ ಕೇಳಿಕೊಂಡು ನಾನು ಎರಡು ಮಾತಿಗೆ ವಿರಾಮವನ್ನು ಕೋರುತ್ತೇನೆ. ಜೈ ಹಿಂದ್, ಜೈ ಬಸವೇಶ್ವರ.
ಅವನು.